Indian hallikar, Indian hallikar.
ಯಾವ ಚಾನಲ್? 10,000 ಇವನಿಗೂ ಇಂಟ್ರೆಸ್ಟು
ಹ್ಞೂ.
ಯಜಮಾನ್ರೆ, ಏನು ಬೆಲೆ ಕಟ್ಟಿದ್ದೀರಾ?
ಇವು ಜೊತೆ 65.
ಜೊತೆ 65 ಹೋರಿಗಳ?
ಹಾಂ ಹಾಂ.
ಹಾಂ, ಹಲ್ಲು ಆಗಿಲ್ಲ ಅಲ್ವಾ?
ಅಲ್ಲಾಗಿಲ್ಲ ಇನ್ನು ಕುಡಿಯೋಕರ.
ಹಾಂ ಹಾಂ. ಏನು ಒಂದೂವರೆ ವರ್ಷದ ಮೇಲೆ ಅಲ್ವಾ?
ಹಾಂ, 1.5.
ಹಾಂ ಹಾಂ ಹಾಂ. ಯಜಮಾನ್ರೆ, ಒಂದು ದನದ ಆಯಸ್ಸು ಎಷ್ಟು ವರ್ಷ ನಿಮ್ಮ ಪ್ರಕಾರ?
ಹಾಂ, 12 ವರ್ಷ.
12 ವರ್ಷ.
ಹಾಂ, ಪಕ್ಕ.
ಹೌದಾ? ಹಾಂ, ಹೌದಾ?
ರೀಸ್
ಹಾಂ
ಹಾಂ ಹಾಂ. ಈಗ ಸುಮಾರು ಜನ 15 ವರ್ಷ ಅಂತಾರೆ, 20 ವರ್ಷ ಅಂತಾರೆ, 25 ಅಂತಾರೆ, 30 ವರ್ಷ ಅಂತಾರೆ,
12 ವರ್ಷ ಸಾಕೋದ್ರಲ್ಲಿ. ಹಾಂ, ಹೌದೌದು.
20.
25 ಅಂತಾರೆ, ವೈಜ್ಞಾನಿಕವಾಗಿ 25 ಅಂತಾರೆ.
ಅವ್ರು ಸಾಕಂಗೆ.
ಹಾಂ, ಸಾಕಿದ ಮೇಲೆ ಡಿಪೆಂಡ್. ಹೌದಾ?
ಹಾಂ, ಸಾಕಿದ ಮೇಲೆ.
ಹಾಂ, ಅದೇ ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ಬ್ರಹ್ಮನ್ ಕೊಟ್ಟಿರೋದು 20,
ಹೌದೌದು.
ಅಲ್ವಾ? ಹಂಗಾಗಿ
ಮನುಷ್ಯನಿಗೆ 40, ಅದರಲ್ಲಿ ಜಾಸ್ತಿ ಆಗೋದು 100ವರೆಗೂ.
ಹಾಂ ಹಾಂ, ಹೌದು ಹೌದೌದು.
ಯಾಕಂದ್ರೆ ನಮ್ಮ ಆರೋಗ್ಯ ನಾವು ಹೆಂಗ್ ನೋಡ್ಕೊಂತೀವಿ, ಇದ್ರ ಆರೋಗ್ಯನ ನಾವು ನೋಡ್ಬೇಕಲ್ವಾ?
ಹಂಗೆ ನೋಡಬೇಕು.
ಅಲ್ವಾ? ಈಗ ನಮ್ಗೆ BP sugar ಬಂದ್ರೆ ನಾವು ಹೋಗ್ತೀವಿ, ಇವು ಇದು ಹೇಳಲ್ವಲ್ಲ ಇವು.
ಹೌದು. ಹೇಳಲ್ಲ.
ಹಂಗೆ ನಾವ್ ಹೆಂಗ್ ಸಾಕ್ತೀವಿ ಹಂಗೆ.
ಯಾವುದು ಅದು ಒಂದು 32
ಸರ್ ಬರ್ತೀನಿ ಆ ಕಡೆ ಮೇಲೆ. ಹಾಂ, ತಡಿ
ಸರ್ ಸರ್ ಬೇಡ ಸರ್, ಬಂದ್ಬಿಡಿ ಸರ್, ನೀವು ಬಂದ್ಬಿಡಿ, ನೀನು ಬನ್ನಿ ಬನ್ನಿ
ಬಾ ನೋಡ್ಬಾರ. ಏಯ್, ಗೋಪ ಗೀಪ ಎಲ್ಲ ಕೇಳೋದು
ತಡಿ ತಡಿ, ಮುಗಿಸ್ಕೊಂಡ್ಬರ್ತೀನಿ.
ಬನ್ನಿ ಸರ್.
ಮುಗಿಸು ಮುಗಿಸು,
ಒಂದೇ ಪದಾರ್ಥ ಬಂದಾಗ
ಏನೋ ತಪ್ಪಿದ್ರೆ ಈ ಥರ ಐತೆ ಅಂತ ನಾನೇ.
ಎಲ್ಲಿ ಕರ್ಕೊಂಡು ಹೋಗ್ತೀನಿ. ಅಯ್ಯೋ, ಬಂದಿರೋದೇ ನಾನು ಬಂದಿರೋದೇ.
ನಡಿ ನಡಿ ನಡೀರಿ ನಡಿ ನಡೀರಿ.
ಏಕೆ
ಇರ್ಲಿ. ಹೌದಾ? ಹೇಳಿರು.
ನೋಡಿ ಸರ್, ಕರು ಎಷ್ಟು ಚೆಂದಾಗಿದ್ರು
ಹಾಂ ಹಾಂ,
ಈ ಕಡೆಯಿಂದ ಹಿಡ್ಕೊಳ್ಳಿ ನೀವು.
ಇರ್ಲಿ ಇರ್ಲಿ. ಲಕ್ಕಣ್ಣರೇ ನಮಸ್ಕಾರ.
ಸ್ವಾಮಿ ನಮಸ್ಕಾರ.
ಯಾವಾಗ ಬಂದ್ರಿ?
ನಾನು ರಾತ್ರಿ ಬಂದೆ ಸರ್.
ಅದೇ ಘಾಟಿಲ್ ನೋಡಿದ್ದು ನಿಮ್ಮನ್ನ ಅಲ್ವಾ?
ಹೌದು ಸರ್.
ಹೆಂಗ್ ಪರವಾಗಿಲ್ಲ ವ್ಯಾಪಾರ?
ನೀವು ಫಸ್ಟ್ ಕ್ಲಾಸ್ ಸರ್. ಒಂದು 3 ಮಾರಿದ್ದೆ ಅಲ್ಲಿ.
ಹೌದಾ? ಬಿಡಿ ಹೋಗ್ಲಿ. ಏನು? ಹಾಂ ಹಾಂ ಹಾಂ, ತೊಗೊಂಡ್ರ ಇದನ್ನ?
ಬೆಳಗ್ಗೆನೆ ಬಂದು ಈ ಕರುನ್ ತಗೊಂಡೆ ಸರ್.
ಎಷ್ಟಿಗೆ ತೊಗೊಂಡ್ರಿ?
65,000 ಸರ್.
65,000ನಾ?
ಹ್ಞೂ
ಇನ್ನೂ ಹೊಲ ಬಂದಿಲ್ಲ
ಸರ್. ಇಲ್ಲ ಸರ್, ಇದು 2 ವರ್ಷ ಹಾಕೋದಿಲ್ಲ ಸರ್.
ಅಲ್ವಾ? ಹಾಂ, ಅಲ್ಲ, ಇನ್ನೂ ಒಂದು ವರ್ಷದ ಮೇಲೆ ಅಂತ ಕಾಣುತ್ತಲ್ವಾ?
ಇಲ್ಲ, ಇದು 6 ತಿಂಗಳು.
6 ತಿಂಗಳ. ಓಹೋ ಹೋ ಹೋ, ಒಳ್ಳೆ ಬೆಳವಣಿಗೆ.
ಹೌದು ಸರ್. ಯಾರು ಚೆನ್ನಾಗಿ ಸಾಕಿದ್ದಾರೆ.
65 ತೊಗೊಂಡ್ರಾ?
ಹ್ಞೂ ಸರ್.
60
80,000 ಸರ್ ವ್ಯಾಪಾರ.
80.
80,000 ಸರ್. ಅಂದರೆ ಲೈನ್ ಇದೆ ಸರ್ ಕರು.
ಹಾಂ, ಹೌದಾ? ಅಲ್ಲ, ನೀವು ತೊಗೊಂಡಿದ್ದು ಎಷ್ಟಕ್ಕೀಗ?
ನಾನು 65.
60ಕ್ಕೆ ತೊಗೊಂಡ್ರೆ. ಹಾಂ. ಆಮೇಲೆ ಒಂದು ದನದ ಆಯಸ್ಸು ಎಷ್ಟು ವರ್ಷ ಸರ್?
ಹೇಳಿ. 20 ವರ್ಷ ಸರ್.
20 ವರ್ಷ ಅಲ್ಲ?
ಹೌದು ಸರ್.
ಹಾಂ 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 ಹಾಂ
ಹೆಂಗೆ ಅಂದರೆ ಒಂದು ಸಾರಿ ಎಲ್ಲರೂ ಜನಗಳು ಬ್ರಹ್ಮದೇವನ ಹತ್ರ ಹೋಗಿ
ಹಾಂ
ಪ್ರಾಣಿಗಳು ಪಶುಗಳು ಎಲ್ಲ ಸೇರಿಕೊಂಡು ಹೋಗಿ ಕೇಳಿದ್ರಂತೆ, ಏನೋ ಕೆಲಸ ಇದೆಯಪ್ಪ ಸ್ವಲ್ಪ ತಡೀರಿ ಅಂತಂದ್ಬಿಟ್ಟು ಹೊರ್ಟೋದ್ರಂತೆ.
ಹಾಂ ಹಾಂ ಹ್ಞೂ ಹ್ಞೂ ಹಾಂ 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 ಹಾಂ
ಇಲ್ಲೇ ಇರ್ರಿ ಅಂತ ಒಳಗಡೆ ಹೋದ್ರು ಬ್ರಹ್ಮ.
ಹಾಂ
ಅಲ್ಲಿ ಒಳಗಡೆ ಏನೋ ಟೈಮ್ ಸಿಕ್ತು, ಬರೆದ್ಬಿಟ್ಟ.
ಹ್ಞೂ ಹ್ಞೂ
ಮಾನವನಿಗೂ ಇವ 40, ಕತ್ತೆಗೂ 40, ನಾಯಿಗೆ 40, ಗೂಬೆಗೆ 40, ಈ ಥರ ಬರ್ಕೊಂಡು 41 ಬರೆದ್ಬಿಟ್ರು.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ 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 ಎಲ್ಲ ಪ್ರಾಣಿಗಳು ಬರೆದ್ರು. ಹಾಂ ಹಾಂ ಕೊನೆಗಿದೆ.
ಸರಿ, ಏನಾಯ್ತು ಅಂದರೆ ಮಾನವನು, ಸ್ವಾಮಿ 40 ವರ್ಷ ಸಾಕಾಗಲ್ಲ ಕೇಳಿದ್ರೆ, ನೋಡ ಯಾವ ತಿದ್ದಕ್ಕಾಗಲ್ಲ, ಇಲ್ಲೇ ಇರು ಅಂತೇಳಿ ಇದ್ನಂತೆ.
ಹಾಂ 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 ಹಾಂ
ಸ್ವಲ್ಪ ಹೊತ್ತಿಗೆ ಎತ್ತು ಬಂತಂತೆ.
ಹಾಂ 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 ಹಾಂ
ಏನಪ್ಪ 40 ವರ್ಷ ನನ್ನ ಹೆಗಲಿನಲ್ಲಿ ಎಷ್ಟು ಕೆಲಸ ಮಾಡಲಿ, ನನ್ನ ಕೈಯಲ್ಲಿ ಆಗಲ್ಲ ಸ್ವಾಮಿ ಅಂದಾಗ, ಹೋದ್ರೆ ಹೋಗ್ಲಿ 20 ವರ್ಷ ಅವ್ನು ಕೊಡು, 20 ವರ್ಷ ನಿನ್ಗಿರ್ಲಿ ಅಂತ ಹೇಳ್ದಂತೆ.
ಹಾಂ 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 ಹೌದಲ್ವಾ?
ಆಮೇಲೆ ಇನ್ನು ಸ್ವಲ್ಪ ಹೊತ್ತು ಹೋದ್ಮೇಲೆ ನಾಯಿ ಬಂತು.
ಬೇರೆ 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 ಬೇರೆ. ಹ್ಞೂ ಹ್ಞೂ
40 ವರ್ಷ ಒಬ್ರು ಹಾಕಿದ ಊಟ ತಿಂದ್ಕೊಂಡಿರೋಕ್ಕಾಗಲ್ಲ, ನನಗೆ ಕಡಿಮೆ ಮಾಡು ಅಂದರೆ 20 ವರ್ಷ ತಗೋ, ಮಾನವನಿಗೆ 20 ಸರ್, 20 20 20 40 ಎಷ್ಟಾಯ್ತು ಸರ್?
ಹಾಂ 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 ಹಂಗೆ.
80 ಆಯ್ತಲ್ವ ಸರ್. ಅಲ್ಲಿಗೂ ಸಾಕಾಗಲಿಲ್ಲ ಮನುಷ್ಯನಿಗೆ. ಇನ್ನು ಸ್ವಲ್ಪ ಹೊತ್ತು ಹೋದ್ಮೇಲೆ ಒಂದು ಗೂಬೆ ಬಂತು.
ಹಾಂ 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 ಹಾಂ
ಕೊಂಗೆ ಮೇಲೆ ಕುತ್ಕೊಂಡು ನಾನು ತೂಗುಡ್ಸ್ಕೊಂಡಿರ್ಲಿ, ನಾನು 40 ವರ್ಷ ಸ್ವಾಮಿ ನನಗೆ ಬೇಡ, ಅಷ್ಟು ಬೇಡ ಅಂತ ಹೋದ್ರೆ ಹೋಗ್ಲಿ 20 ವರ್ಷ ಮಾನವನಿಗೆ ಕೊಡು ಅಂತ.
ಹಾಂ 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 100 ವರ್ಷ ಆಯಿತು.
ಆ 20 ವರ್ಷ ಆ ಮಾನವನಿಗೆ ಕೊಟ್ಟು 100 ವರ್ಷ ಆಯ್ತು. 100 ವರ್ಷಕ್ಕೆ ಲೆಕ್ಕ ಮಾಡಿಕೊಂಡು ಸರಿ ಬಂದರು.
ಹಾಂ ಹಾಂ ಹಾಂ
40 ವರ್ಷದವರೆಗೂ ಮಾನವನ ಹೆಂಗೆ ಬೇಕು ಹಂಗೆಲ್ಲ ಇರ್ತಾನೆ.
ಹಾಂ
41 ಆಗೋ ಒಳಗಾಗಿ ಅವನ ಮಕ್ಕಳಾಗಿರ್ತವೆ, ಅದು ಸಂಪಾದನೆ ಮಾಡಬೇಕು, ಇದು ಸಂಪಾದನೆ ಮಾಡಬೇಕು, ಕೆಲಸ ಮಾಡೋದು ಅದು ಇದು ಬಿಡುವೇ ಇಲ್ಲದೆ ಕೆಲಸ ಮಾಡ್ತದೆ.
ಹಾಂ ಹಾಂ ಹ್ಞೂ ಹಾಂ ಹಾಂ ಹೌದಲ್ವ?
ಅಂದರೆ ಈ ಎತ್ತು ಕೂಡ ಹಿಂಗೆ ತಾನೆ ಬಿಡುವಿಲ್ದಿರೋ ಕೆಲಸ ಮಾಡೋದು.
ಹೌದೌದು, ಖಂಡಿತ.
60 ವರ್ಷಕ್ಕೆ ಹತ್ರ ಬಂದಾಗ ಹಸಿವು, ಓ ಜಾಸ್ತಿ ಗಲಾಟೆ, ಹಾವು ಸೊಸೆ ಅವರೆಲ್ಲ ಏನು ಮಾಡ್ತಾರೆ, ಮಾಮ ಸಿನಿಮಾಗೆ ಹೋಗಿ ಬರ್ತೀವಿ, ಮನೆ ಹತ್ರ ಕಾವಲಿರ್ತೀಯಾ ಅಂತ ಹೇಳ್ತಾರೆ.
ಹಾಂ ಹಾಂ ಹೌದು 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 ಹೌದು. ಹಾಂ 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 ಹಂಗೆ. ಹಾಂ ಅಲ್ವಾ? ಹಾಂ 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 ಹ್ಞೂ
ಆಯ್ತಮ್ಮ ಅಂತಂದ್ಬಿಟ್ಟು ಇರ್ತಾರೆ. ಇನ್ನು ಈ 80ರವರೆಗೂ ಹೋದಾಗ ಗೂಬೆ ಕಾಲ ಬಂತು, ಇವನಿಗೆಲ್ಲ ಕಾಯಿಲೆ ಬಂದಿದೆ, ಕೊಸ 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 ಅಂತ ಕೆಮ್ಮೋದು.
ಹಾಂ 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 ಹಾಂ
ಈ ಅವಳಿಗಾಗಿ ಸೊಸೆ ಮಕ್ಕಳು ದೊಡ್ಡವರಾಗಿರ್ತಾರೆ. ಆ ಟಿವಿನೋ ಪಾಡೋ ಪಜಿತೋ ನೋಡೋವಾಗ ಇವನು ಯಾರಪ್ಪ ಗೂಬೆ, ಇನ್ನ ನಿದ್ದೆ ಹೋಗ್ಲಿಲ್ವೇ ಅಂತಂತ ಹೇಳ್ತಾನೆ.
ಹಾಂ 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 ಹಂಗೆ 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 ಅಲ್ವಾ?
ಹಿಂಗೆ ಮಾನವನ ಒಂದು ಇದು ಹೆಂಗಾಯ್ತು,
ಈಗ ಮಾನವನ ಬದುಕೆ ಕ್ಷಣಿಕ ಅಲ್ವಾ ಸರ್? ಅದು ಕ್ಷಣಿಕ ಅಲ್ವಾ?
ಕ್ಷಣ ಕ್ಷಣ.
ಯಾವ ಟೈಮಲ್ಲಿ ಏನಾವ್ದು ಗೊತ್ತಿಲ್ಲ.
ಹೌದು ಹೌದು ಸ್ವಾಮಿ.
ಸೊ 20ರಿಂದ 25 ವರ್ಷ ಹೇಳ್ಬೋದು ಅದಕ್ಕೆ.
ನೋ ನೋ ನೋ, 20 ವರ್ಷನೇ, 20 ವರ್ಷ,
ಆಯಸ್ಸು ಆಯಸ್ಸು 20 ವರ್ಷನೇ. ಹಾಂ, ಒಂದು ದನದ ಆಯಸ್ಸು 20 ವರ್ಷನೇ.
20 ವರ್ಷನೇ ಸರ್.
ಹಾಂ, ಸರಿ ಸರ್, ಒಳ್ಳೇದಾಗಲಿ ಸರ್. ಹಾಂ, ಅಲ್ಲ ಒಳ್ಳೇದಾಗಲಿ ಸರ್.
ಹೆಂಗಿದೆ ನೋಡಿ ಸರ್, ಕರು ಒಳ್ಳೆ ಲೈನ್ ಕರುವಿದೆ.
ಹಾಂ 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 ಹೌದೌದು.
ನೀವು ನಮಗೆ ಕಾಣಿಸಿದ್ದಕ್ಕೆ ಭಾರಿ ಧನ್ಯವಾದಗಳು.
ಇರಲಿ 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 ಇರಲಿ.
kg temple ನನಗೆ ಅಮ್ಮ ನನಗೆ ಆಶೀರ್ವಾದ ಕೊಟ್ಟಿರುವಂಥ ಜಾಗ.
ಹೌದು ಅಲ್ವಾ? ಅಲ್ಲ ಅಲ್ವಾ? ಮಾಡಿ ಸರ್, ನೀವು ಮಾಡ್ತೀರಾ, ನೀವು ಮಾಡ್ತೀರಾ, ನೀವು hallikar ತಳಿನ ಉಳಿಸ್ತೀರಾ, ಬೆಳೆಸ್ತೀರಾ, ಮುಂದಿನ ಪೀಳಿಗೆಗೆ ನೀವೆಲ್ಲ ಜೋಪಾನ ಇಡ್ತೀರಾ.
ದೊಡ್ಡ ಜಾಸ್ತಿ ಆಗಿದೆ. ಹೌದು ಸ್ವಾಮಿ, ಹೌದು ಸ್ವಾಮಿ, ಹೌದು ಸ್ವಾಮಿ, ಹೌದು ಸರ್,
ಹೊಸ ವರ್ಷದ ಶುಭಾಶಯಗಳು. 2025 ಈ ವರ್ಷದ 2024ರ ಕೊನೆಯ ಸಂತೆ ಇದು.
ಹೌದು ಸರ್, ಹೌದು ಸರ್, ಹ್ಞೂ ಹೌದು ಸರ್.
ಇದು ಕೊನೆಯ ಸಂತೆ. ಸೋಮವಾರ kg temple.
2025 ಮೊದಲನೇ ವಾರಕ್ಕೂ ಬರ್ತೀನಿ ಸರ್.
ಇರಲಿ, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ, ನಿಮ್ಮ ಕನಸುಗಳೇ ನನಸಾಗಲಿ ಅಂತ ಹೇಳಿ ಸರ್ ಇಷ್ಟೊತ್ತು ನಮ್ಮ ಚಾನಲ್ ಜೊತೆ ಮಾತಾಡಿದರೆ ಧನ್ಯವಾದಗಳು ಸರ್.
ಆಯ್ತು ಸ್ವಾಮಿ, ಆಯ್ತು ಸ್ವಾಮಿ, ಆಯ್ತು ಸರ್, ಆಯ್ತು.
ಆಯಿತು, ಬರ್ತೀನಿ.
ಯಜಮಾನ್ರೆ, ಏನು ಬೆಲೆ ಕಟ್ಟಿದ್ದೀರಾ? ಹಾಂ, ಆರಾಮ ಸರ್?
ಹಾಂ ಹಾಂ
ಏನು ಬೆಲೆ ಕಟ್ಟಿದ್ದೀರಾ?
62 ಹೇಳಿದೆ ನೀವು.
ಯಾವುದಕ್ಕೆ? ಇವು 62, ಇವು
ಹಾಂ, ಅದು 18.5, 28.5.
28. ಎಲ್ಲ ಓರಿಗಳೇನಾ?
ಹಾಂ, ಎಲ್ಲ ಓದಿನ.
ಹ್ಞೂ, ಇನ್ನೂ ಹೊಲ ಬಂದಿಲ್ಲ ಅಲ್ವಾ?
ಇಲ್ಲ, ಅಲ್ಲಿ ಬಂದಿಲ್ಲ.
ಹ್ಞೂ ಹ್ಞೂ. ಯಾವ ಯಜಮಾನ್ರೆ?
ನಮ್ಮದು ಅಲ್ಲಿ ಮುತ್ತುನಪಳ್ಯ ಅಂತ, ಮಾಗಡಿ ತಾಲೂಕು.
ಓ, ಮಾಗಡಿಯಿಂದ ಬಂದ್ರಾ?
ಹಾಂ ಹಾಂ, ಮಾಗಡಿ ತಾಲೂಕು.
ಹಾಂ ಹಾಂ ಹಾಂ. ಬೆಳಗ್ಗೆನೆ ಬಂದ್ರಿ?
ಹಾಂ, ಬೆಳಿಗ್ಗೆ ಬಂದು.
ರಾತ್ರಿ ಬಂದ್ರೆ ಬೆಳಗ್ಗೆ ಬಂದ್ರೆ?
ಇಲ್ಲ, ಬೆಳಿಗ್ಗೆ.
ಬೆಳಗ್ಗೆ. ಹ್ಞೂ.
ಹಾಂ ಹಾಂ, ಹಿಂಗೆ.
ಓ, ಹಿಂಗೆ ಬರ್ಬೋದಲ್ವಾ? ಹಾಂ, ಕರೆಕ್ಟ್ ಕರೆಕ್ಟ್. ನೋಡ್ರ, ಏನು ಬೆಲೆ ಕಟ್ಟಿದ್ದೀರಾ ಇದಕ್ಕೆ?
ಯಾವ್ದಪ್ಪ? 30.
30. ಗಂಡು ಕರಾನ ಹೆಣ್ಣು ಕರಾನ? ಹೆಣ್ಣು. ಗಂಡು ಗಂಡು. ಏನು ಬೆಲೆ ಕಟ್ಟಿದ್ದೀರಾ?
36.
30,000ನ? ಹೋರಿ ಕರಾನ?
ಹೆಣ್ಗರ ಹೆಣ್ಗರ.
ಹಾಂ, ಹೆಣ್ಗರ. ಇನ್ನೊಂದು 4-5 ತಿಂಗಳ,
ಇಲ್ಲ, 6-6 ತಿಂಗಳು.
6-6 ತಿಂಗಳು. ಚೆನ್ನಾಗಿದ್ದಾವೆ, ಫೈನ್. ಇಷ್ಟೊತ್ತಿಗೆ ವ್ಯಾಪಾರ ಆಗ್ಬೇಕಾಯ್ತು ನೋಡಿರೋದು.
ನೋಡ್ರ, ಏನು ಬೆಲೆ ಕಟ್ಟಿದ್ದೀರಾ?
ಸರ್ 1.15 ಹೇಳಿದ್ದೀವಿ ಸರ್.
1,15,000.
ಹೌದು ಸರ್.
ಹೋರಿಕರ?
ಹೌದು ಸರ್, ವಾರಿ ಕರುಗಳು ಸರ್.
ಹೋರಿಗಳು.
ಹೌದು ಸರ್, ವಾರಿಗಳು.
ಹ್ಞೂ.
1.5 ಬಂದರೆ ಕೊಡ್ತೀವಿ ಸರ್.
ಹೌದಾ? ಅಲ್ಲೂ ಮಾಡಿದ?
ಅಲ್ಲಿ ಇನ್ನೂ ಮಾಡಿಲ್ಲ ಸರ್.
ಓ, ಪರವಾಗಿಲ್ಲ ಹಂಗಾರೆ. ಹಂಗಾರೆ 2.5 ವರ್ಷ, 2.5 ವರ್ಷನಾ?
ಇಲ್ಲ ಸರ್, 1.5 ವರ್ಷ.
ಹೌದಾ? ಓ, ಚೆನ್ನಾಗಿ ಬೆಳೆಸಿದಾರೆ ರೀ. ಏ ಫೈನ್.
ಆರಂಭನೂ ಮಾಡೋದು ಸರ್.
ಅಲ್ವಾ? ಹಾಂ ಹಾಂ. ಬೆಳಗ್ಗೆ ಬಂದ್ರಾ?
ಹೌದು ಸರ್, ಬೆಳಗ್ಗೆ.
ಈ ವರ್ಷದ ಕೊನೆಯ ಸಂತೆ ಇದು.
ಯಾಕೆ? ಹ್ಞೂ, ಕೊನೆ ಸಂತೆ ಸರ್. ಹೌದು ಹೌದು ಹೌದು, ಇನ್ನು ಮುಂದಿನ ವರ್ಷದ ಸಂತೆ.
2024 ಕೊನೆಯ ಸಂತೆ ಅಲ್ವಾ?
ಹೌದು ಸರ್.
ಹ್ಞೂ. ನಮ್ಮದು indian hallikar ಅಂತಿದೆ ನೋಡಿ.
ಓಕೆ ಸರ್, ಸಂತೋಷ ಸರ್.
ಹಾಂ, ಯೂಟ್ಯೂಬಲ್ಲಿ ನೋಡಿ.
ನೋಡಿದ್ದೀನಿ ಸಂತೆ ಸುಮಾರು ಸರಿ ನೋಡಿದ್ದೀನಿ ನಾನು. ಹೌದು ಹೌದು ಸರ್, ನೋಡಿದ್ದೀನಿ.
ಹಾಂ,
ಇಲ್ಲ, ನಿಮ್ಮನ್ನು ನೋಡಿದ್ದೀನಿ, ಸಂತೆ ಒಳಗೆ ನೋಡಿದ್ದೀನಿ, ಸಂತೆ ಒಳಗೆ ನೋಡಿದ್ದೀನಿ, ಜಾತ್ರೆ ಒಳಗೆ ನೋಡಿದ್ದೀನಿ.
ಹೌದಲ್ಲ? ನಾವೆಲ್ಲ ಸುಮಾರು ಕಡೆ ಹೋಗ್ತಾ ಇರ್ತೀವಿ.
ಹ್ಞೂ, ನೋಡಿದ್ದೀನಿ ಸರ್. ಮಧುಗಿರಿ ಜಾತ್ರೆಗೆಲ್ಲ ನೋಡಿದೆ ನಾನು ಲಾಸ್ಟ್.
ನಾವು ಘಾಟಿಗೆ ಹೋಗಿದ್ದು ಮೊನ್ನೆ.
ಘಾಟೆಗೂ ನೋಡಿದೆ ನಾನು.
ಹ್ಞೂ ಹ್ಞೂ 3 ಸಲ ಹೋಗಿದ್ದು ನಾವು.
ಹೌದು ಸರ್, ನೋಡಿದ್ದೀನಿ.
ಹ್ಞೂ, ಚೆನ್ನಾಗಿದೆ, ವ್ಯಾಪಾರ ಆಗಬೇಕಾಗಿತ್ತು.
ಆಗಿಲ್ಲ ಸರ್, ಎಲ್ಲ ಕಮ್ಮಿ ಕೇಳ್ತಾವ್ರೆ ಸರ್.
ಹ್ಞೂ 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 ಚೆನ್ನಾಗಿದ್ದಾವೆ.